Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಲ್ಲಿ ಎರಡು ಗ್ಯಾರಂಟಿಗಳು ಕ್ಯಾನ್ಸಲ್. ಸೊ ಈಗ ನೀವು ಕನ್ಫ್ಯೂಷನ್ ಆಗ್ಬೋದು. ಸೊ ಲಾಸ್ಟ್ ವಿಡಿಯೋದಲ್ಲಿ ಮೂರು ಗ್ಯಾರಂಟಿಗಳು ಅಂತ ಹೇಳಿದ್ರಿ, ಇವತ್ತು ನೋಡಿದ್ರೆ ಎರಡು ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀರಾ ಅಂತ. ಇಲ್ಲಿ ಅತಿ ಹೆಚ್ಚು ವೈರಲ್ ಆಗ್ತಿರುವಂತಹ ಎರಡು ಯೋಜನೆಗಳು ಏನಿದೆ, ಸೊ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರದ ಶಾಸಕರು ಮಾತುಕತೆಯನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನಿದ್ದಾರೆ, ಸೊ ಅವರೊಂದಿಗೆ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಇದಕ್ಕೆ ಉತ್ತರವನ್ನು ನಮ್ಮ ಸಿ ಎಂ ಅವರು ಏನು ಕೊಟ್ಟಿದ್ದಾರೆ, ಸೊ ಯಾವೆಲ್ಲ ಒಂದು ಯೋಜನೆಗಳನ್ನು ಇವಾಗ ಕ್ಯಾನ್ಸಲ್ ಮಾಡ್ತಾರೆ ಹಾಗಿದ್ರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ಲ ಫಲಾನುಭವಿಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗಲೇ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಲೋಕಸಭಾ ಚುನಾವಣೆ ಕೂಡ ನಡೆಯಿತು, ಅದರ ರಿಸಲ್ಟ್ ಕೂಡ ಬಂತು. ಸೊ ಬ ಏನಿವಾಗ ಬಿ ಜೆ ಪಿ ಸರ್ಕಾರ ಆಡಳಿತಕ್ಕೆ ಬರೋದು ಗ್ಯಾರಂಟಿ ಅನ್ನೋ ಒಂದು ನ್ಯೂಸ್ ಎಲ್ಲ ಕಡೆ ಓಡಾಡ್ತಾ ಇದೆ. ಹಾಗೆಯೇ ನಾಳೆ ನಮ್ಮ ಏನು ಮೋದಿಜಿ ಇದ್ದಾರೆ, ಸೊ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸೊ ಇವಾಗ ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಒಂದು ಪಕ್ಷ ಗೆಲುವನ್ನು ಸಾಧಿಸ್ತು ಅಂತ ಅಂದರೆ ಆಪೋಸಿಟ್ ಇರುವಂತಹ ಪಕ್ಷಗಳು ಹೀನಗಳಿಯೋದು ಅಂತ ಅಂದರೆ ಏನು, ಅದ್ರ ಬಗ್ಗೆ ಮಾತು ಮಾತುಕತೆ ಮಾಡೋದು ಕಾಮನ್ ಆಗಿ ಎಲ್ರಿಗೂ ಕೂಡ ಗೊತ್ತೇ ಇದೆ. ಅದೇ ನಿಲುವಲ್ಲಿ ಇವಾಗ ನಾವು ಏನು ಮಾಡ್ತಿದ್ದಾರೆ ಅಂತಂದರೆ ಕಾಂಗ್ರೆಸ್ ಸರ್ಕಾರದ ಶಾಸಕರು ಏನಿದ್ದಾರೆ, ಸೊ ನಾವು ಐದು ಗ್ಯಾರಂಟಿಗಳನ್ನು ನಾವು ಆಡಿದ ಮಾತಿನ ರೀತಿ ಐದು ಗ್ಯಾರಂಟಿಗಳನ್ನು ನಮ್ಮ ಜನರಿಗೆ ನೀಡಿದ್ವಿ. ಏನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನರಿಗೆ ಈ ಒಂದು ಐದು ಗ್ಯಾರಂಟಿಗಳ ಮೂಲಕ ಬೆನಿಫಿಟನ್ನು ಕೊಟ್ವಿ. ಆದರೆ ನಮ್ಮ ಜನರು ನಮ್ಮ ಕೈಯನ್ನು ಹಿಡಿಲಿಲ್ಲ. ಸೊ ನಮಗೆ ಒಂದು ಮೋಸವನ್ನು ಮಾಡಿದ್ರು. ಉಂಡ ಮನೆಗೆ ದ್ರೋಹ ಮಾಡೋದು ಅಂತ ಏನು ಹೇಳ್ತಾರೆ, ಸೊ ಅದೇ ರೀತಿ ನಮ್ಮ ಜನಗಳು ಮಾಡಿದ್ದಾರೆ ಅಂತ ಹಲವಾರು ಕಾಂಗ್ರೆಸ್ ಶಾಸಕರು ಏನಿದ್ದಾರೆ, ಸೊ ಈ ಒಂದು ಎರಡು ಅಥವಾ ಮೂರು ಯೋಜನೆಗಳನ್ನು ನಾವು ಕ್ಯಾನ್ಸಲ್ ಮಾಡಲೇಬೇಕು ಅನ್ನೋ ಒಂದು ಮಾತನ್ನು ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಏನು ಶಾಸಕರು ಯಾವ ಒಂದು ಯೋಜನೆಗಳನ್ನು ಕ್ಯಾನ್ಸಲ್ ಮಾಡೋದಾಗಿ ಅತಿ ಹೆಚ್ಚು ಒತ್ತಾಯವನ್ನು ಮಾಡ್ತಿದ್ದಾರೆ ಅಂತ ಹೇಳೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣವನ್ನು ಜೊತೆಗೆ ಉಚಿತ ಬಸ್ ಪ್ರಯಾಣ ಶಕ್ತಿ ಯೋಜನೆ ಏನಿದೆ, ಸೊ ಈ ಒಂದು ಎರಡು ಯೋಜನೆಗಳನ್ನು ಕ್ಯಾನ್ಸಲ್ ಮಾಡೋದಾಗಿ ಮಾತುಕತೆಯನ್ನು ಮಾಡ್ತಿದ್ದಾರೆ. ಯಾಕೆ ಅಂತ ಅಂದರೆ ಎರಡು ಸಾವಿರ ಹಣವನ್ನು ನಾವು ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಾಗ ನಾವು ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ, ದಳಕ್ಕೆ ಓಟ್ ಹಾಕಿದ್ದಾರೆ ಅಥವಾ ನಮಗೆ ಓಟ್ ಹಾಕಿದ್ದಾರೆ ಅಂತ ನಾವು ಸಪ್ರೇಟಾಗಿ ವಿಂಗಡಣೆ ಮಾಡಿಬಿಟ್ಟು ನಾವು ಹಣವನ್ನು ಏನು ಹಂಚಲಿಲ್ಲ. ಸೊ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಅವರು ಬಿ ಜೆ ಪಿಗೆ ಓಟ್ ಹಾಕಿದ್ರು ಕೂಡ ಅವ್ರಿಗೇನೆ ಹಣವನ್ನು ನೀಡಿದ್ದೀವಿ. ಸೊ ಹಾಗಾಗಿ ಎಲ್ರಿಗೂ ಕೂಡ ನಾವು ಹಣವನ್ನು ನೀಡಿದ್ದೀವಿ. ಇಲ್ಲಿ ಯಾವುದೇ ರೀತಿಯಾದಂತಹ ಜಾತಿ ಭೇದ ಭಾವವನ್ನು ಮಾಡಿಲ್ಲ. ಆದರೆ ಜನರು ಉಂಡ ಮನೆಗೆ ದ್ರೋಹವನ್ನು ಮಾಡೋ ರೀತಿ ನಮ್ಮ ಹಣವನ್ನು ನಾವು ಕೊಟ್ಟಿರೋ ಹಣವನ್ನು ಬಳಸ್ಕೊಂಡು ಸೊ ನಮಗೆ ಮೋಸವನ್ನು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಇವಾಗ ಒಂದು ಪಕ್ಷ ನಾವು ಐದು ಗ್ಯಾರಂಟಿಗಳ ಮೂಲಕ ಏನು ವಿಧಾನಸಭಾ ಚುನಾವಣೆಯಲ್ಲಿ ನೀಡಿದ್ವಿ, ಸೊ ಹಾಗಾಗಿ ನೀವು ಕೊಟ್ರಿ ಐದು ಯೋಜನೆಯ ಅಂತ ಕೆಲವೊಂದು ಜನ ಮಾತಾಡ್ತಾರೆ. ಬಟ್ ಇಲ್ಲಿ ಲೋಕಸಭಾ ಚುನಾವಣೆಗೂ ಕೂಡ ನಾವು ಮಹಾಲಕ್ಷ್ಮಿ ಯೋಜನೆಯಡಿ ಪ್ರತಿ ವರ್ಷ ಒಂದು ಲಕ್ಷ ಅಮೌಂಟನ್ನು ಮಹಿಳೆಯರಿಗೆ ನೀಡ್ತೀವಿ ಅಂತಲೂ ಕೂಡ ಹೇಳಿದ್ವಿ. ಬಟ್ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಜನರು ನಮಗೆ ಮೋಸವನ್ನು ಮಾಡಿದ್ರು ಅನ್ನೋ ರೀತಿ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕೆಲವಷ್ಟು ಜನ ಏನಂತಾರೆ, ಇವಾಗ ಬಿ ಜೆ ಪಿಗೆ ಓಟ್ ಹಾಕಿರೋರು ಸೊ ಇವ್ರ ಗ್ಯಾರಂಟಿಗಳು ಯಾರಿಗೆ ಬೇಕು, ಸೊ ನಮ್ಮ ಹತ್ರನೇ ಅತಿ ಹೆಚ್ಚು ಎಲ್ಲ ಒಂದು ಐಟಮ್ಗಳ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ, ಸೊ ಬಸ್ ಚಾರ್ಜ್ ಕೂಡ ಜಾಸ್ತಿ ಮಾಡಿದ್ದಾರೆ, ನಮ್ಮ ಮನೆಯ ಹಣವನ್ನು ತೆಗೆದುಕೊಂಡು ನಮಗೇನೆ ವಾಪಸ್ ಕೊಡ್ತಿದ್ದಾರೆ, ಅದರಲ್ಲಿ ಸಪ್ರೇಟಾಗಿ ಇವರು ನೀಡ್ತಿರೋ ಅಂಥದ್ದು ಏನು, ಸೊ ಇವ್ರ ಮನೆಯಿಂದ ಏನಾದರೂ ತಂದು ಕೊಡ್ತಾರಾ, ಸೊ ಈ ರೀತಿಯಾದಂತಹ ಹತ್ತು ಹಲವಾರು ಜನರು ಮಾತಾಡ್ತಿದ್ದಾರೆ. ಬಟ್ ಇಲ್ಲಿ ಏನಂತ ಅಂದರೆ, ಇವಾಗ ಯಾವ ಒಂದು ಯೋಜನೆಗಳನ್ನು ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಒಂದು ಕನ್ಫರ್ಮೇಷನ್ ಅಫಿಷಿಯಲ್ ಆಗಿ ಏನು ಕೂಡ ಮಾಹಿತಿಯನ್ನು ನೀಡಿಲ್ಲ. ಬಟ್ ಶಾಸಕರು ಚರ್ಚೆಯನ್ನು ಮಾಡ್ತಿರೋ ಅಂಥದ್ದು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಜೊತೆಗೆ ಶಕ್ತಿ ಯೋಜನೆಯ ಉಚಿತ ಬಸ್ ಪ್ರಯಾಣವನ್ನು ನಾವು ನಿಲ್ಲಿಸಬೇಕು. ಸೊ ಇದನ್ನು ನಿಲ್ಲಿಸಿ ನಾವು ದೇಶ ಏನು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಹಣಕಾಸನ್ನು ಬಳಸ್ಕೋಬೇಕು ಅನ್ನೋ ರೀತಿ ಮಾತನ್ನು ಆಡ್ತಾ ಇದ್ದಾರೆ. ಸೊ ನೋಡೋಣ ನೆಕ್ಸ್ಟು ಯಾವ ಒಂದು ಯೋಜನೆಗಳನ್ನು ಕ್ಯಾನ್ಸಲ್ ಮಾಡ್ತವ್ರೋ ಅಥವಾ ಇಲ್ವೋ. ಇವಾಗ ಏನಂತ ಅಂದರೆ, ಇವರು ಎಲೆಕ್ಷನ್ ವಿಧಾನಸಭೆ ಎಲೆಕ್ಷನಲ್ಲಿ ಗೆಲ್ಲೋದಕ್ಕೋಸ್ಕರ ಇವರು ಈ ಒಂದು ಯೋಜನೆಗಳನ್ನು ನೀಡಿದ್ದು ಅಂಥದ್ದು. ಸೊ ಹಾಗಾಗಿ ಜನರು ಕೂಡ ಅವ್ರಿಗೆ ಓಟನ್ನು ಹಾಕಿ ಗೆಲ್ಲಿಸಿದ್ದಾರೆ. ಹಾಗಾಗಿ ಇವರು ಈ ಒಂದು ಬೆನಿಫಿಟನ್ನು ಕೊಡ್ತಿದ್ದಾರೆ. ಇಲ್ಲಿ ಗೆಲ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನು ಸ್ಟಾಪ್ ಮಾಡೋದು ತಪ್ಪು. ಸೊ ನಿಮಗೆ ಏನು ಅನಿಸುತ್ತೆ ನೀವು ಕಮೆಂಟ್ ಮಾಡಿ.